ಯಾಕೆ ಅವರು ವಿಧಾನಮಂಡಲದ ಚರ್ಚೆಗೆ ಬೆದರಿದ್ರು ಅನ್ನೋದಕ್ಕೆ ಇವೆಲ್ಲ ಕಾರಣಗಳಿದಾವೆ. ಯಾಕೆಂದ್ರೆ ಅಲ್ಲಿ ಒಂದೊಂದೇ ಎಳೆ ಎಳೆಯಾಗಿ ದಾಖಲೆಗಳನ್ನಿಟ್ಟು ಮಾತಾಡಬೇಕಾದ್ರೆ ಅವ್ರು ಉತ್ತರ ಕೊಡಕ್ ಸಾಧ್ಯ ಆಗದೆ ನಿರುತ್ತರರಾಗಬೇಕಾಗತ್ತೆ. ಆಗ ಯಾವ ಶರ್ಪು ಮತ್ತೆ ಏನು ಏರಿಯಲ್ಲ ಅದು ಕೂಡ ಇವರು ಕಪ್ಪನ್ನ ತೊಳೆಯಕ್ಕಾಗಲ್ಲ ಅಂತ ಗೊತ್ತಾ. ಹಾ, ವೈಟ್ನರ್ ಒಂದು ಕಪ್ ಕಾಣದಂಗ್ ಮಾಡಬಹುದು, ಯಾವ ಏರಿಯಲ್ಲೂ ಕೂಡ ಸರ್ಫ್ ಎಕ್ಸೆಲ್ ಕೂಡ ಬಿಳಿ ಮಾಡಕ್ಕಾಗಲ್ಲ ಅಂತ ಗೊತ್ತು. ಅದಕ್ಕಾಗಿಯೇ ಅವರು ಚರ್ಚೆಗೆ ಹೆದರಿದ್ರು. ಯಾಕೆ ಅವರು ವಿಧಾನಮಂಡಲದ ಚರ್ಚೆಗೆ ಬೆದರಿದ್ರು ಅನ್ನೋದಕ್ಕೆ ಇವೆಲ್ಲ ಕಾರಣಗಳಿದಾವೆ. ಯಾಕೆಂದ್ರೆ ಅಲ್ಲಿ ಒಂದೊಂದೇ ಎಳೆ ಎಳೆಯಾಗಿ ದಾಖಲೆಗಳನ್ನಿಟ್ಟು ಮಾತಾಡಬೇಕಾದ್ರೆ ಅವ್ರು ಉತ್ತರ ಕೊಡಕ್ ಸಾಧ್ಯ ಆಗದೆ ನಿರುತ್ತರರಾಗಬೇಕಾಗತ್ತೆ. ಆಗ ಯಾವ ಶರ್ಪು ಮತ್ತೆ ಏನು ಏರಿಯಲ್ಲ ಅದು ಕೂಡ ಇವರು ಕಪ್ಪನ್ನ ತೊಳೆಯಕ್ಕಾಗಲ್ಲ ಅಂತ ಗೊತ್ತ. ಹಾ, ವೈಟ್ನರ್ ಒಂದು ಕಪ್ ಕಾಣದಂಗ್ ಮಾಡಬಹುದು, ಯಾವ ಏರಿಯಲ್ಲೂ ಕೂಡ ಸರ್ಫ್ ಎಕ್ಸೆಲ್ ಕೂಡ ಬಿಳಿ ಮಾಡಕ್ಕಾಗಲ್ಲ ಅಂತ ಗೊತ್ತು. ಅದಕ್ಕಾಗಿಯೇ ಅವರು ಚರ್ಚೆಗೆ ಹೆದರಿದ್ರು.